ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ S C B creative world YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇಂದು ನಾವು ಹಳೆಯ ಕಾಲದ ಮನೋರಂಜನೆ ಬಗ್ಗೆ ನೋಡೋಣ. ಹೌದು, ಮೊಬೈಲ್ ಅಥವಾ ಟಿ ವಿ ಇಲ್ಲದೇ ಹಳ್ಳಿ ಮಕ್ಕಳು ಯಾವ ರೀತಿ ಸಮಯ ಕಳೆಯುತ್ತಿದ್ರು ನೋಡೋಣ. ಇದು ಬೆಳಗಿನ ಹಳ್ಳಿ. ಸೂರ್ಯ ನಿಧಾನವಾಗಿ ಉದಯಿಸುತ್ತಿದ್ದಾನೆ. ಹಸಿರು ಹೊಲಗಳ ಮಧ್ಯೆ ಮಣ್ಣ ರಸ್ತೆಯ ಮೇಲೆ ಹಸುಗಳು ನಡೆದುಕೊಂಡು ಹೋಗುತ್ತಿವೆ. ನಗರದಂತೆ ಅಲಾರಾಂ ಶಬ್ದವಿಲ್ಲ, ಟ್ರಾಫಿಕ್ ಶಬ್ದವಿಲ್ಲ. ಇಲ್ಲಿ ಕೇಳಿಸೋದು ಹಕ್ಕಿಗಳ ಕೂಗು ಮತ್ತು ಪ್ರಕೃತಿಯ ನಿಶಬ್ದ ಮಾತ್ರ. ಈ ಹಳ್ಳಿಯಲ್ಲೇ ಒಂದು ದಿನ ಆರಂಭವಾಗುತ್ತಿತ್ತು, ಮೊಬೈಲ್ ಇಲ್ಲದೆ. ಆದರೂ ಮನಸ್ಸು ತುಂಬ ಶಾಂತ. ಹಳ್ಳಿ ಮಕ್ಕಳ ಆಟಗಳು. ಹಳ್ಳಿ ಮಕ್ಕಳು ಎಂದರೆ ಆಟದ ಮೋಜು. ಕಬಡ್ಡಿ, ಗಿಲ್ಲಿದಾಂಡು, ಗೋಲಿ. ಈ ಆಟಗಳಲ್ಲಿ ಯಾವ ನಿಯಮ ಪುಸ್ತಕ ಇರಲಿಲ್ಲ. ಆದರೂ ಆಟ ಆಡುತ್ತಿದ್ದರು. ಓಡುತ್ತಾ, ನಗುತ್ತಾ, ಬಿದ್ದರೂ ಮತ್ತೆ ಎದ್ದು ನಿಲ್ಲುತ್ತಿದ್ದರು. ಈ ಆಟಗಳು ದೇಹಕ್ಕೆ ಬಲ ನೀಡಿದವು, ಮನಸ್ಸಿಗೆ ಧೈರ್ಯ ಕಲಿಸಿತು, ಗೆಳೆಯರ ನಡುವೆ ಬಾಂಧವ್ಯ ಕಟ್ಟಿತು. ಇದು ಆಟ ಮಾತ್ರವಲ್ಲ, ಜೀವನದ ತರಬೇತಿ. ಓಟ ಮತ್ತು ಔಟ್ಡೋರ್ ಫನ್. ಹಳ್ಳಿ ಮಕ್ಕಳಿಗೆ ಗೇಮ್ ಅಂದರೆ ಪ್ರಕೃತಿಯೇ ಪ್ಲೇಗ್ರೌಂಡ್. ಹಸಿರು ಹೊಲಗಳಲ್ಲಿ ಓಟ, ಮಣ್ಣಿನಲ್ಲಿ ಕುಣಿತ. ಬಿಸಿಲು, ಮಳೆ, ಗಾಳಿ ಎಲ್ಲವೂ ಆಟದ ಭಾಗವೇ. ಈ ಔಟ್ಡೋರ್ ಆಟಗಳಲ್ಲಿ ಆಕ್ಟಿವ್ ಮಾಡಿತು, ಮಕ್ಕಳಲ್ಲಿ ಭಯವಿಲ್ಲದವರನ್ನಾಗಿ ಮಾಡಿತು, ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡಿತು. ಇದು ಸ್ಕ್ರೀನ್ ಲೈಫ್ ಅಲ್ಲ, ರಿಯಲ್ ಲೈಫ್. ಅಜ್ಜಿಯು ಹೇಳುತ್ತಿದ್ದ ಕಥೆಗಳು. ಸಂಜೆಯ ಸಮಯ, ಸೂರ್ಯ ನಿಧಾನವಾಗಿ ಅಸ್ತಮಿಸುತ್ತಿದ್ದಾನೆ. ಹಳ್ಳಿಯ ದೊಡ್ಡ ಮರದ ಕೆಳಗೆ ಮಕ್ಕಳು ವೃತ್ತವಾಗಿ ಕುಳಿತಿದ್ದಾರೆ. ಮಧ್ಯದಲ್ಲಿ ನಮ್ಮ ಅಜ್ಜಿ. ಅಜ್ಜಿ ಮಾತು ಶುರು ಮಾಡಿದರೆ ಆ ಕತೆ ಕೇವಲ ಕತೆಯಾಗಿರಲಿಲ್ಲ, ಅದು ಒಂದು ಜಗತ್ತು. ಒಮ್ಮೆ ಒಂದು ಹಳ್ಳಿಯಲ್ಲಿ ಎಂದು ಕತೆ ಆರಂಭವಾದಾಗ ಮಕ್ಕಳ ಕಣ್ಣಿನಲ್ಲಿ ಕುತೂಹಲ, ಮನಸ್ಸಿನಲ್ಲಿ ಕಲ್ಪನೆಗಳು ಶುರು. ಅಜ್ಜಿ ಹೇಳುವ ಕತೆಗಳಲ್ಲಿ ಧೈರ್ಯ ಇತ್ತು, ನ್ಯಾಯ ಇತ್ತು, ಜೀವನ ಪಾಠ ಇತ್ತು. ಆದರೆ ಈಗ ಆ ಕತೆಗಳು ಮೊಬೈಲ್ ಆಟಗಳಿಗಿಂತಲೂ ಹೆಚ್ಚು ರೋಚಕವಾಗಿದ್ದವು. ಯಾಕೆಂದರೆ ಅವು ಮನಸ್ಸಿಗೆ ತಟ್ಟುತ್ತಿದ್ದವು.
ಕತೆ ಕೇಳುತ್ತಾ ಕೇಳುತ್ತಾ ಮಕ್ಕಳು ನಗುತ್ತಿದ್ದರು, ಕೆಲವರು ಭಯಪಡುತ್ತಿದ್ದರು, ಕೆಲವರು ಕನಸು ಕಾಣುತ್ತಿದ್ದರು. ಇದು ನೈಜ ಹಳ್ಳಿ ಮನರಂಜನೆ. ಮೊಬೈಲ್ ಇಲ್ಲ, ಟಿವಿ ಇಲ್ಲ, ಆದರೂ ಮನಸ್ಸು ತುಂಬ ಸಂತೋಷ. ಮಕ್ಕಳ ಸೃಜನಾತ್ಮಕ ಆಟ. ಹಳ್ಳಿ ಮಕ್ಕಳಿಗೆ ಆಟಿಕೆ ಖರೀದಿ ಮಾಡೋ ಅಗತ್ಯ ಇರಲಿಲ್ಲ. ಮಣ್ಣೇ ಆಟಿಕೆ, ಕಡ್ಡಿಯೇ ಗಾಡಿ, ಎಲೆಗಳೇ ಪಾತ್ರೆಗಳು. ಕೇವಲ ಕಲ್ಪನೆ ಸಾಕಿತ್ತು. ಮಕ್ಕಳು ಮಣ್ಣಿನಿಂದ ಮನೆ ಕಟ್ಟುತ್ತಿದ್ದರು, ಕಡ್ಡಿಗಳಿಂದ ಗಾಡಿ ಮಾಡುತ್ತಿದ್ದರು, ಎಲೆಗಳಿಂದ ಅಡುಗೆ ಆಟ ಆಡುತ್ತಿದ್ದರು. ಈ ಆಟಗಳಲ್ಲಿ ಯಾವ ಆ್ಯಪ್ ಇರಲಿಲ್ಲ, ಯಾವ ಸ್ಕ್ರೀನ್ ಇರಲಿಲ್ಲ. ಆದರೂ ಇಮ್ಯಾಜಿನೇಷನ್ ಎಷ್ಟು ದೊಡ್ಡದಾಗಿತ್ತು. ಈ ಸೃಜನಾತ್ಮಕ ಆಟಗಳು ಮಕ್ಕಳಲ್ಲಿ ಚಿಂತನೆ ಶಕ್ತಿ, ಸಮಸ್ಯೆ ಪರಿಹಾರ ಹಾಗೂ ತಂಡ ಕೆಲಸ ಎಲ್ಲವನ್ನೂ ಕಲಿಸಿತು. ಇದು ಆಟ ಮಾತ್ರವಲ್ಲ, ಜೀವನದ ಪಾಠ. ಮೊಬೈಲ್ ಇಲ್ಲದೆ ಬೆಳೆದ ಈ ಕ್ರಿಯೇಟಿವಿಟಿ ಇಂದಿಗೂ ನಮಗೆ ಪಾಠ ಹೇಳುತ್ತೆ. ಹಳ್ಳಿಯ ಹಬ್ಬಗಳು ಮತ್ತು ಸಮುದಾಯ. ಹಳ್ಳಿಯ ಹಬ್ಬ ಅಂದರೆ ಒಬ್ಬರ ಸಂತೋಷ ಅಲ್ಲ, ಅದು ಸಂಪೂರ್ಣ ಹಬ್ಬ. ಡೊಳ್ಳು ಶಬ್ದ ಕೇಳಿಸಿದ್ರೆ ಕಾಲು ತಾನೇ ಕುಣಿಯುತ್ತೆ. ಹಾಡು, ನೃತ್ಯ, ನಗು. ಹಬ್ಬದ ದಿನ ಮಕ್ಕಳು ಆಟದಲ್ಲಿ, ಯುವಕರು ನೃತ್ಯದಲ್ಲಿ, ಹಿರಿಯರು ಆಶೀರ್ವಾದದಲ್ಲಿ. ಇದು ಹಳ್ಳಿಯ ಹಬ್ಬ, ನೈಜ ಸಂಭ್ರಮ. ಇದು ನಮ್ಮ ಸಂಸ್ಕೃತಿ. ನದಿ ಮತ್ತು ಪ್ರಕೃತಿಯ ಆಟ. ಹಳ್ಳಿ ಮಕ್ಕಳಿಗೆ ನದಿ ಅಂದರೆ ಈಜು ಮಾತ್ರ ಅಲ್ಲ, ಅದು ಆಟದ ಮೈದಾನ, ಸ್ನಾನದ ಸ್ಥಳ, ಸಂತೋಷದ ಜಗತ್ತು. ಬಟ್ಟೆ ನೆನೆದರೂ ಇಲ್ಲ, ಅಮ್ಮ ಗದರಿಸಿದರೂ ಇಲ್ಲ. ನದಿ ತುದಿಯಲ್ಲಿ ನಗುವಿನ ಸದ್ದು ಹೊಳೆಯ ಜೊತೆ ಬೆರೆತು ಹೋಗುತ್ತಿತ್ತು. ನೀರಲ್ಲಿ ಜಿಗಿತ, ನಗುವಿಗೆ ಚಪ್ಪಾಳೆ, ಸ್ಪರ್ಧೆ, ಆಟ. ಈ ನದಿ ಮಕ್ಕಳಿಗೆ ಭಯವನ್ನಲ್ಲ, ಧೈರ್ಯ ಕಲಿಸಿತು. ಮರ ಏರುವ ಸಾಹಸ. ಹಳ್ಳಿ ಮಕ್ಕಳ ಚೈಲ್ಡ್ಹುಡ್ನಲ್ಲಿ ಮರ ಏರುವುದು ಒಂದು ಸಾಹಸ. ಯಾರು ಮೊದಲು ಮೇಲೆ ಹೋಗ್ತಾರೆ, ಯಾರೂ ಭಯಪಡುವುದಿಲ್ಲ. ಮೊಬೈಲ್ ಗೇಮ್ನಲ್ಲಿ ಲೆವೆಲ್ ಕಂಪ್ಲೀಟ್ ಮಾಡೋದು ಬೇರೆ, ಆದರೆ ಈ ಮರ ಏರುವುದು ಜೀವನದ ಲೆಸನ್.
ಇಂದು ಮಕ್ಕಳು ಮೊಬೈಲ್ನಲ್ಲಿ ಆಟ ಆಡ್ತಿದ್ದಾರೆ, ಆದರೆ ಮಣ್ಣು, ಮರ, ನದಿ ಅವರನ್ನು ಮಿಸ್ ಮಾಡ್ತಿದೆ. ಹಳ್ಳಿ ಚೈಲ್ಡ್ಹುಡ್ ಬರೀ ನೆನಪು ಅಲ್ಲ, ಅದು ನಮ್ಮ ಬೇರು, ನಮ್ಮ ಶಕ್ತಿ, ನಮ್ಮ ಆತ್ಮ. ಈ ವಿಡಿಯೋ ನೋಡ್ತಾ ಇದ್ದಾಗ ನಿಮ್ಮ ಮನಸ್ಸು ಒಮ್ಮೆ ಹಳ್ಳಿಗೆ ಹೋದರೆ ಅದೇ ಈ ಕಥೆಯ ಗೆಲುವು. ಆ ದಿನಗಳು ನಿಧಾನವಾಗಿ ನೆನಪುಗಳಾಗಿ ಬಿಟ್ಟವು. ಅದೇ ಹಳ್ಳಿ, ಅದೇ ರಸ್ತೆ, ಆದರೆ ನಾವು ಮಾತ್ರ ಬದಲಾಗಿ ಬಿಟ್ಟೆವು. ಆಟ, ನಗು, ಸಾಹಸ ಇವೆಲ್ಲ ಒಂದು ಫೋಟೋಗಳಲ್ಲೇ ಉಳಿದಿದೆ. ವಿಡಿಯೋ ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.